ಇವತ್ತೇನು ನಮ್ಮನ್ನ ಎರಡು ಸೀಟ್ಗೆ ಜನತಾದಳ ಪಕ್ಷ ಮುಂದೆ ಇಳಿಯುತ್ತೆ ಅಂತಕ್ಕಂಥ ಮಾತನ್ನ ಇಟ್ಟಿದ್ದೀರಿ ನಿಮಗೇನಾದ್ರೂ ತಾಕತ್ತು ದಮ್ಮು ಶಕ್ತಿ ಅನ್ನೋದ್ರ ಬಗ್ಗೆ ರಾಮನಗರದಲ್ಲಿ ನಿಂತ್ಕೊಂಡೇನು ಭಾಷಣ ಮಾಡ್ತೀರಿ ಆ ಮೂರು ಪದಗಳನ್ನ ನಾನು ಹೇಳ್ತಾ ಇಲ್ಲ ನೀವು ಚರ್ಚೆ ಮಾಡಿದ್ದು ನಮ್ಮ ಜಿಲ್ಲೆಯಲ್ಲಿ ನಿಂತು ಆ ತಾಕತ್ತು ದಮ್ಮು ಇವೆಲ್ಲ ಏನಾದರೂ ಸ್ವೀಕಾರ ಮಾಡ್ತಕ್ಕಂಥ ಸವಾಲು ತೆಗೆದುಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದ್ರೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಇವತ್ತು ಒಬ್ಬ ಜನತಾದಳ ಪಕ್ಷದ ಪ್ರಾದೇಶಿಕ ಪಕ್ಷದ ಒಬ್ಬ ಕಾರ್ಯಕರ್ತರಾಗಿ ಒಂದು ಸವಾಲನ್ನು ಹಾಕ್ತಾನೆ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಕನಿಷ್ಠ ಪಕ್ಷ ಒಂದಲ್ಲ ಎರಡು ಸೀಟ್ ನೀವು ತಗೊಳ್ಳಿ ಆಮೇಲೆ ನಾವು ಉತ್ತರ ಕೊಡ್ತೇವೆ ನಿಮ್ಗೆ ಯಾಕೆ ಜನತಾದಳ ಪಕ್ಷದ ಕಾರ್ಯಕರ್ತರ ಮೇಲೆ ಅಷ್ಟೊಂದು ಚಿಂತೆ ಪಾಪ ನಿಂತಲ್ಲಿ ಓದಲ್ಲಿ ಬಂದಲ್ಲಿ ಅದೆಲ್ಲ ಮಂಡ್ಯದಲ್ಲಿ ನಿಂತ್ಕೊಂಡು ಹೇಳ್ತೀರಿ ಮದ್ದೂರಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತೀರಿ ಬಂದ್ಬಿಡಿ ಜನತಾದಳ ಪಕ್ಷದ ಕಾರ್ಯಕರ್ತರು ನಿಮಗ್ ಭವಿಷ್ಯ ಎಲ್ಲ ಬಂದ್ಬಿಡಿ ಬಂದ್ಬಿಡಿ ಅಂತೀರಿ ನಿಮ್ಮ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಜನತಾದಳ ಪಕ್ಷದ ಕಾರ್ಯಕರ್ತರಿಗೆ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತೇವೆ ದಯವಿಟ್ಟು ಸ್ವಲ್ಪ ಸಹನೆಯಿಂದ ವರ್ತನೆ ಮಾಡಿ